ಹಾಯ್ ಹೆಲೋ ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಬೆಂಗಳೂರಲ್ಲಿರುವಂತಹ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಎಲ್ಲರೂ ಹಾಗೆಯೇ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೆ ಇಷ್ಟ ಆದಂಥ ದೇವಾಲಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದು ಬಂದ್ಬಿಟ್ಟು ರಾಧಾಕೃಷ್ಣ ಟೆಂಪಲ್, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ಮತ್ತು ಇವತ್ತು ಸಂಡೇ ಆಗಿದ್ದರಿಂದ ತುಂಬ ಜನ ಜಾಸ್ತಿ ಇದ್ದರು. ಸೊ ಹಾಗಾದರೂ ನಾವು ಬಿಡಲಿಲ್ಲ, ಹೋದ್ವಿ. ಸಖತ್ತಾಗಿದೆ ದೇವಸ್ಥಾನ ನೋಡಿ, ಹೋಗ್ತಾ ಇದ್ದೀವಿ. ಇಲ್ಲಿ ಅಕ್ಕಪಕ್ಕದಲ್ಲಿ ಗಾರ್ಡನಿಂಗು ಈ ಥರ ಎಲ್ಲ ಇದೆ. ಹಾಗೆಯೇ ಬಂಡೆ ಸಹ ಇದೆ. ದೊಡ್ಡದಾದ ಬಂಡೆಯನ್ನು ನಾವು ಎಲ್ಲ ನೋಡಿದ್ವಿ. ಅದನ್ನೆಲ್ಲ ಇದು ಮಾಡಿಬಿಟ್ಟು ಈ ಥರ ಟೆಂಪಲ್ನ ಸ್ಥಾಪನೆ ಮಾಡಿದ್ದಾರೆ. ಇದು ಬಂದು ರಾಧಾಕೃಷ್ಣ ಟೆಂಪಲ್ ಅಂತ ನೋಡಿ. ಈ ಥರ ಗಾರ್ಡನಿಂಗ್ ಮೇಂಟೈನ್ ಮಾಡಿದ್ದಾರೆ ಪಕ್ಕದಲ್ಲಿ ನೋಡಿ. ಮೆಟ್ರೋ ಕೂಡ ಹೋಗ್ತಾ ಇರೋದು ನೋಡ್ಬೋದು, ಚೆನ್ನಾಗಿದೆ. ಕೆಳಗಡೆ ನೀರು ಎಲ್ಲ ಇದೆ. ಬನ್ನಿ ಒಂದೊಂದಾಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಹಾಗೆಯೇ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ. ನೋಡಿ, ನನ್ನ ಮಗನೂ ಹೋಗ್ತಿದ್ದ, ಅವನು ನಡ್ಕೊಂಡೇ ಹೋದ, ನಾವೇನು ಎತ್ಕೊಳ್ಳೋಕೆ ಹೋಗಲಿಲ್ಲ. ದೇವಾಲಯ ಬಂದ್ಬಿಟ್ಟು ಜಾಸ್ತಿ ಕಲ್ಲುಗಳಿಂದನೇ ಆಗಿದೆ ನೋಡಿ. ಕಲ್ಲು ಯಾವ ಥರ ಇದೆ, ರಾಧಾಕೃಷ್ಣ ಟೆಂಪಲ್ ಇದು. ತುಂಬ ಅದ್ಭುತವಾಗಿರುವಂಥ ಸ್ಥಳ ಇದು. ಇದು ದೇವಾಲಯದ ಗೋಪುರ. ತುಂಬಾ ರಶ್ ಇತ್ತು ಇವತ್ತಂತೂ, ಸಂಡೇ ಆಗಿದ್ದರಿಂದ. ನೋಡಿ, ಸ್ಪೇಸ್ ಎಲ್ಲ ಜಾಸ್ತಿ ಇದೆ. ಟೆಂಪಲ್ ಪಕ್ಕ ಹೋಗ್ಬೇಕಾದ್ರೆ ಎಲ್ಲ ಫುಲ್ ಸ್ಪೇಸ್ ಇದೆ ನೋಡಿ. ಅಲ್ಲಿ ಕಂಬಿಗಳೆಲ್ಲ ಇರುತ್ತೆ. ಕಂಬಿಗಳಲ್ಲಿ ಜಾಸ್ತಿ ಜನ ಬಂದಾಗ ಅಲ್ಲೆಲ್ಲ ಕಂಬಿಗಳಲ್ಲಿ ಹೋಗ್ಬೇಕಾಗತ್ತೆ. ನಾವು ಕೂಡ ಕ್ಯೂನಲ್ಲೇ ಹೋಗಿದ್ದು ನೋಡಿ. ಪಂಜಾಬಿಯನ್ಸು ಬೇರೆ ಬೇರೆ ಔಟ್ ಆಫ್ ಸ್ಟೇಟಿಂದ ಎಲ್ಲ ಬಂದಿರ್ತಾರೆ ನೋಡಿ. ಫಾರಿನರ್ಸ್ ಕೂಡ ಇದ್ದಾರೆ ನೋಡಿ ಅಲ್ಲಿ. ಈ ಟೆಂಪಲ್ ನೋಡೋದಕ್ಕಂತೂ ತುಂಬಾ ಜನ ಬರ್ತಾ ಇರ್ತಾರೆ ಯಾವಾಗಲೂ ನೋಡಿ. ಆ ಕಡೆ ಪಕ್ಕದಲ್ಲಿ ಹಣ್ಣು ಕಾಯಿ ಕೂಡ ಮಾಡ್ಕೊಡೋಕ್ಕೆ ಅಂತ ಕೊಡ್ತಾರೆ. ಸೊ ನೋಡಿ, ಕೆಳಗಡೆ ಎಲ್ಲ ಈ ಥರ ದೇವಸ್ಥಾನ ಇದೆ, ಬಿಲ್ಡಿಂಗ್ಸ್ ಎಲ್ಲ ಇದೆ. ತುಂಬಾ ಚೆನ್ನಾಗಿರುತ್ತೆ ವೀಡಿಯೋಸ್ಗೆ, ಫೋಟೋಸ್ಗೆಲ್ಲ. ಇದು ಮತ್ತು ವಾಟರ್ ಕೂಡ ಅಲ್ಲೇ ಇದಾಗ್ತಾ ಇರುತ್ತೆ, ಹರಿತಾ ಇರುತ್ತೆ. ಇದು ಬಂದ್ಬಿಟ್ಟು ಗೋಲ್ಡನ್ ಪ್ಲೇಟಿಂದ ಆಗಿರುವಂಥದ್ದು. ಅದರ ಪಕ್ಕದಲ್ಲೇ ನೋಡಿ ಈ ಥರ ಮಾನವರದ್ದು ಇದೆಲ್ಲ ಇದೆ. ಇದು ಬಂದು ಈ ಸ್ವಾಮೀಜಿಗಳು. ಇಲ್ಲಿ ಅಂತೂ ತುಂಬ ಜನ ಇದ್ದಾರೆ ನೋಡಿ. ಇದು ಬುಕ್ಸ್ಗಳು ಎಲ್ಲ ನೋಡೋಕೆ ಸಿಗುತ್ತೆ, ಬುಕ್ಸ್ಗಳು ಸಹ ಭಗವದ್ಗೀತೆ ಸಿಗುತ್ತೆ ನೋಡಿ. ಹಳೆ ಟೆಂಪಲ್ ಹೇಗಿತ್ತು ಅಂತ ನೋಡಿ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ಅದನ್ನು ಇವಾಗ ಈ ಥರ ಮಾಡಿದ್ದಾರೆ. ವಾಟರು ಎಲ್ಲ ನೋಡೋಕ್ಕೆಲ್ಲ ವ್ಯೂ ಚೆನ್ನಾಗಿದೆ, ಫೋಟೋಸ್ಗೆಲ್ಲ. ಎಲ್ಲರೂ ಒಮ್ಮೆ ವಿಸಿಟ್ ಮಾಡುವಂಥ ಪ್ಲೇಸ್ ಅಂತ ಹೇಳ್ಬೋದು ಇದನ್ನು ನೋಡಿ. ಪಕ್ಕದಲ್ಲಿ ಈ ಥರ ಬಂಡೆ ಸಹ ಇತ್ತು ನೋಡಿ.
ಮೆಟ್ರೋ ಹೋಗ್ತಾ ಇದೆ. ಸೊ ಮೆಟ್ರೋನೂ ಸಹ ನಾವು ಇಲ್ಲಿಂದನೇ ಕಣ್ತುಂಬ್ಕೊಳ್ಬೋದು. ಮತ್ತು ಬಂಡೆಗಳು ಸಹ ನಾವು ನೋಡೋಕ್ಕೆ ಸಿಗುತ್ತೆ ಇಲ್ಲಿ. ತುಂಬ ಕ್ಲೀನಾಗಿರುವಂಥ ದೇವಾಲಯ ಅಂತ ಹೇಳ್ಬೋದು. ಹಾಗೇನೆ ನಾವು ಪಾರ್ಕ್ ಹತ್ರ ಸ್ವಲ್ಪ ಬಂದ್ವಿ ನೋಡಿ. ನನ್ನ ಮಗನೂ ಆಟ ಆಡ್ತಿದ್ದ, ಸೊ ಅವನು ಸಹ ಕ್ಯಾಪ್ಚ್ ಮಾಡಿದ್ದೀನಿ. ಅವನಿಗೆ ಈ ಥರ ಆಟ ಆಡೋದಂದರೆ ತುಂಬಾ ಇಷ್ಟ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.